ಅವರಿಗೆ ಹೇಳುವ ಹೇಳಿಕೆ ಏನೆಂದರೆ, ಇದು ಕಲ್ಮನೆ ಸೊಸೈಟಿ ಕಲ್ ಸಾಗರ ತಾಲೂಕು ಕಲ್ಮನೆ ಸೊಸೈಟಿಯಲ್ಲಿ ಆಗಿರುವ ಅವ್ಯವಹಾರದ ಬಗ್ಗೆ ಮಾಹಿತಿ ಬಂದು ಜನರಿಗೆ ದುಡ್ಡು ಮೋಸ ಆಗಿದೆ ಎಂದು ಜನ ಇದು ದಂಗೆ ಎದ್ದಿದ್ದರು. ಅದೇ ಕಾರಣಕ್ಕಾಗಿ ಆವಾಗ ಶಾಸಕರ ಗಮನಕ್ಕೆ ಯಾರೂ ತರದೆ ಅದನ್ನು ಒಂದು ಪ್ರತಿಭಟನೆ ರೂಪದಲ್ಲಿ ಹಂಚಿಕೊಂಡ್ರು. ಕೆಲವು ಕಿಲಿಗೇಡಿಗಳು ಕಿಲಿಗೇಡಿಗಳು ಹಂಚಿಕೊಂಡ್ರು. ಅದನ್ನು ಶಾಸಕರ ಗಮನಕ್ಕೂ ಯಾವುದಕ್ಕೂ ತರಲಿಲ್ಲ. ತರದೆ ಒಂದು ರಾಜಕೀಯ ಬಣ್ಣ ಬಳಿಯುವಂಥ ಕೆಲಸ ಮಾಡಿದರು. ಆದರೂ ಅದನ್ನು ಕೊನೆಗೆ ನಾವು ಮುಖಂಡರುಗಳು ಎಲ್ಲರೂ ಹೋಗಿ, ನಮ್ಮ ಕಲ್ಮನೆ ಕಾಂಗ್ರೆಸ್ ಮುಖಂಡರುಗಳು, ಘಟಕದ ಅಧ್ಯಕ್ಷರು, ಕಾರ್ಯದರ್ಶಿ ಎಲ್ಲರೂ ಹೋಗಿ ಎಮ್ ಎಲ್ ಎರ ಗಮನಕ್ಕೆ ತಗೊಂಡು ಹೋದಾಗ ಎಮ್ ಎಲ್ ಎರ್ ಏನಂತ ಹೇಳಿದ್ರು ಅಂದರೆ, ಇದನ್ನ ನಾನು ಯಾವುದೇ ಕಾರಣಕ್ಕೂ ಜನರಿಗೆ ಮೋಸ ಆಗೋಕ್ಕೆ ನಾನು ಬಿಡಲ್ಲ, ಶೀಘ್ರದಲ್ಲೇ ಪಿಗ್ಮಿ ದುಡ್ಡನ್ನು ಕೊಡಿಸ್ತೀನಿ ಅಂತ ಹೇಳೋ ಭರವಸೆಯನ್ನು ನಮಗೆ ಕೊಟ್ಟಿದ್ರು. ಆಯಿತಾ. ಎರಡನೇ ಇದೀಗ ಕೆಲವು ದಿನಗಳಾಯಿತು, ಚೌತಿ ಟೈಮಿಗೆ ಹೇಳಿದ್ದು, ಕೆಲವು ದಿನಗಳಾಯಿತು. ಮೊನ್ನೆ ಅವ್ರ ಹತ್ರ ಮಾತಾಡಿದಾಗ ನಾವು ಮಂಜುನಾಥ್ ಗೌಡರು ನಾವು ಬರ್ತೀವಿ, ಬಂದು ಅದನ್ನ ಏನಂತ ಬಗೆಹರಿಸ್ತೀವಿ, ಅತಿ ಶೀಘ್ರದಲ್ಲೇ ಮೇಘರಾಜನ್ನ ಅವನ್ನ ಅಮಾನತು ಮಾಡಿರ್ತಾರೆ. ಇದೇ ಕಾರಣಕ್ಕಾಗಿ ಅವನದು ಒಂದು ಕಡೆಗೆ ಏನಾಗಿದೆ ಅಂದರೆ, ಒಂದು ಕಡೆಗೆ ಅವನದು ವಿಚಾರಣೆ ನಡೀತಾ ಇದೆ, ಒನ್ ಸಿಕ್ಸ್ ಫೋರ್ ಅಂತಾನೆ ಅವನು ವಿಚಾರಣೆ ನಡೀತಾ ಇದೆ, ಪೊಲೀಸರು ವಿಚಾರಣೆ ಮಾಡ್ತಿದ್ದಾರೆ. ಅದ್ರ ತಕ್ಕವಾಗಿ ನಾವು ಮತ್ತೆ ಮಾತಾಡಿದಾಗ ಮೊನ್ನೆ ಏನು ಮಾಡಿದ್ರು ಅಂದರೆ, ಸೋಮವಾರ ದಿವಸ ಅದನ್ನ ಹೊಸ ಸೆಕ್ರೆಟರಿ ನಾನು ನೇಮಕ ಮಾಡಕ್ಕೆ ಹೇಳಿದ್ದೀನಿ, ಮಂಗಳವಾರ ಬರ್ತಾರೆ, ನೇಮಕಗೊಳ್ತಾರೆ ಅಂತ ಹೇಳಿದ್ರು. ಅದೇ ಕಾರಣದಲ್ಲಿ ಹೊಸ ಸೆಕ್ರೆಟರಿ ಬಂದು ನೇಮಕ ಆಗಿದ್ದಾರೆ. ನೇಮಕ ಆಗಿ ಅದರಲ್ಲಿ ನಿರ್ದೇಶಕರು ಹಾಗೂ ನಾವು ಕಾಂಗ್ರೆಸ್ ಮುಖಂಡರು ಹೋಗಿದ್ವಿ. ನಮ್ಮನ್ನ ಹೇಳಿಕೆ ನಮ್ಮನ್ನ ಸೈನ್ ತಗೊಂಡಿದ್ದಾರೆ. ಅದರಲ್ಲಿ ಯಾವುದು ಸೆಕ್ರೆಟರಿ ಬಂದಿದ್ದಾರೆ ಹೊಸಬರು ಅನ್ನೋದಕ್ಕೆ ಸಾಕ್ಷಿಗೆ ನಾವು ಕೊಟ್ಟಿದ್ದೀವಿ. ಅದರ ಬಯಲದ ಅದರಲ್ಲಿ ಏನು ಬರೆದಿದ್ರು ಅದನ್ನು ನಾವು ನೋಡಿದ್ದೀವಿ. ಆಯ್ತಾ. ಅದೇ ವಿಚಾರದಲ್ಲಿ ಹೊಸ ಸೆಕ್ರೆಟರಿ ಬಂದರೆ ಪಿಗ್ಮಿ ದುಡ್ಡು ಮತ್ತೆ ಜಿಪೇಜರ್ ದುಡ್ಡು ಯಾವುದೇ ಕಾರಣಕ್ಕೂ ಮೋಸ ಆಗಕ್ಕೆ ಬಿಡಲ್ಲ. ಅವ್ನು ಯಾರು ಅಂತ ಅಪರಾಧಿ ನಿರ್ದೇಶಕ ಆಗಿರಲಿ, ಸೆಕ್ರೆಟರಿ ಆಗಿರಲಿ, ಯಾರೇ ಆಗಿದ್ರು ಅವನಿಗೆ ತಕ್ಷಣ ಅದೇ ತಕ್ಷಣದಲ್ಲಿ ಅವ್ರಿಗೆ ಶಿಕ್ಷೆ ಕೊಡೋದು ಅಥವಾ ಅವ್ರ ಹತ್ರ ದುಡ್ಡಿರೋದು ವಸೂಲಿ ಮಾಡಿ ಜನರಿಗೆ ನ್ಯಾಯ ಕೊಡಿಸ್ತೀನಿ ಅಂತೇಳಿ ಭರವಸೆಯನ್ನು ಶಾಸಕರು ಕೊಟ್ಟಿರ್ತಾರೆ ನಮಗೆ. ಈಗ ಮೇಘರಾಜ್ ಅವರನ್ನ ಅತಿ ಶೀಘ್ರದಲ್ಲೇ ಅವರು ವಿಚಾರಣೆ ಮಾಡಿ ಅವ್ರು ಏನು ಮೋಸ ಆಗಿದೆ ದುಡ್ಡನ್ನ ಯಾವುದೇ ಕಾರಣಕ್ಕೂ ಆ ದುಡ್ಡು ಎಲ್ಲೂ ಹೋಗಕ್ ಬಿಡಲ್ಲ, ಅತಿ ಶೀಘ್ರದಲ್ಲೇ ಕೊಡ್ತೀವಿ ಅಂತ ಗ್ರಾಮಸ್ಥರ ಪರವಾಗಿ ನಾವು ಕೇಳ್ತಾ ಇದೀವಿ. ಅದನ್ನ ಗ್ರಾಮಸ್ಥರಿಗೂ ಇದನ್ನ ಯಾವುದೇ ಯಾರೇ ಬಂದು ಅದ್ರ ಬಗ್ಗೆ ಸುಳ್ಳು ಮಾಹಿತಿಗಳನ್ನ ಕೊಟ್ರೆ ಯಾರೂ ಅದ್ರ ಬಗ್ಗೆ ತಪ್ಪಾಗಿ ತಿಳ್ಕೋಬಾರ್ದು, ಆಯ್ತಾ. ಅದನ್ನ ಅತಿ ಶೀಘ್ರದಲ್ಲೇ ಹೋರಾಟ ನಾವು ಕಾಂಗ್ರೆಸ್ ಮುಖಂಡರುಗಳೆಲ್ಲರೂ ಸೇರಿ ಎಮ್ ಎಲ್ ಎ ಗಮನಕ್ಕೆ ತಗೊಂಡೋಗಿ ಹೋರಾಟ ಅಂತೂ ಗ್ಯಾರಂಟಿ ಮಾಡ್ತೀವಿ, ಜನರಿಗೆ ನ್ಯಾಯ ಅಂತೂ ಕೊಡಿಸೋದು ಸದ್ಯದಲ್ಲೇ ಮಾಡ್ತೀವಿ. ಅದ್ರ ಬಗ್ಗೆ ಮೇಘರಾಜನ್ನು ಅಷ್ಟೇ ತಕ್ಷಣ ಎನ್ಕ್ವೈರಿ ಆಗ್ಬೇಕು ಅನ್ನೋದನ್ನ ನಾವು ಎಮ್ ಎಲ್ ಎರಿಗೂ ಹೇಳಿದ್ದೀವಿ, ಸರಿ ಪೊಲೀಸು ಮಹಾಬಲೇಶ್ವರ ನಾಯಕರಿಗೂ ಅದು ವಿಚಾರನ ತಿಳಿಸಿರ್ತೇವೆ. ಅವರು ನಮ್ಮ ಹತ್ರ ಹೇಳಿದರೆ ಅತಿ ಶೀಘ್ರದಲ್ಲಿ ಅವ್ರು ಅಡ್ಮಿ ಏನೋ ನಮ್ಗೆ ಹುಷಾರಿಲ್ಲ ಅಂತೇಳಿ ಮಣಿಪಾಲಲ್ಲಿ ಹೋಗಿ ಅಡ್ಮಿಟ್ ಆಗಿದ್ದಾರೆ. ಆ ಅಡ್ಮಿಟ್ ಆದವ್ರನ್ನ ಡಿಸ್ಚಾರ್ಜ್ ಆಗಬೇಕು ಕರ್ಕೊಬಂದು ಅವ್ರನ್ನ ಎನ್ಕ್ವೈರಿ ಮಾಡಿ ತಕ್ಷಣದಲ್ಲೇ ಜನರಿಗೆ ನ್ಯಾಯ ಕೊಡಿಸ್ತೀವಿ ಅನ್ನೋದನ್ನ ಹೇಳಿರ್ತಾರೆ.
ಕಲ್ಮನೆ ಸೊಸೈಟಿ ಬಗ್ಗೆ ಜನರಿಗೆ ಗೊಂದಲ ಆಗಿರ್ತಕ್ಕಂಥದ್ದು, ಗೊಂದಲ ಮಾಡಿರ್ತಕ್ಕಂಥದ್ದು, ಇವನ್ನೆಲ್ಲ ಪರಿಗಣಿಸಿ ನಾವು ಸಹ ಇದನ್ನು ಗೊಂದಲ ಆಗಬಾರ್ದು ಅಂತೇಳಿ ಜನರಲ್ಲಿ ಮನವರಿಕೆ ಮಾಡಿ ಕೈ ಮುಗಿದು ಕೇಳಿ ನಾನು ಗ್ರಾಮಸ್ಥರಲ್ಲಿ ಹೋಗಿ ಎಲ್ಲಿ ಹೋಗಲಿ ಏನೇ ಮಾಡಲಿ ನಮ್ಮ ಶಾಸಕರ ಹತ್ರ ಹೋಗಿ ಕರ್ಕೊಂಡೋಗಿ ಇದು ಮಾಡಿಸ್ತೀನಿ, ತೀರ್ಮಾನ ಮಾಡ್ತೀನಿ ಅಂತ ಹೇಳಿರ್ತಕ್ಕಂಥದ್ದು ನಾನು ಒಂದು ಸಲ. ಎರಡನೇದು, ಇವರು ಒಂದು ಗಡುವು ಕೊಟ್ಟಿದ್ದರು. ಇವರೆಲ್ಲ ಟ್ರೈಕ್ ಹೋದಾಗ ಮೂವತ್ತನೇ ತಾರೀಕು ದುಡ್ಡು ಕೊಡಿಸ್ತೀನಿ ಅಂತ ಹೇಳಿದಾಗ ಇವರು ಇಪ್ಪತ್ತಾರನೇ ತಾರೀಕು ಮತ್ತೆ ಹೋಗಿ ಟ್ರೈಕ್ ಮಾಡಿ ಈ ಕಾಂಗ್ರೆಸ್ ಮುಖಂಡರುಗಳಿಗೆ ತಿಳಿಸ್ಲಿಲ್ಲ. ಹಾಗೆ ಕಲ್ಮನೆ ಗ್ರಾಮ ಪಂಚಾಯತಿ ವ್ಯಾಪ್ತಿ ಒಳಗಿರ್ತಕ್ಕಂಥವ್ರು ಅವರವರೇ ಗೊಂದಲ ಮಾಡ್ಕೊಂಡು ಈ ಎಮ್ ಎಲ್ ಎರಿಗೂ ದೂರ ಬರೋ ರೀತಿಲಿ ಅಲ್ಲಿ ಒಬ್ಬ ಅಧ್ಯಕ್ಷ ಅಧ್ಯಕ್ಷರಿಗೂ ಹೀನಮಾನಾಗಿ ಬೈದು, ಸೊಸೈಟಿ ಬಾಲಗೆ ಹೀನಮಾನಾಗಿ ಬೈದು ಮಾಡಿರ್ತಕ್ಕಂಥದ್ದು ಜನರಿಗೆ ಅನ್ಯಾಯ ಆಗಿದೆ. ಅದು ನಮಗೆ ಜನರಲ್ಲಿ ಹೋಗಿ ಮನವರಿಕೆ ಮಾಡಿದ್ದೀವಿ. ಹಾಗೆ ಎರಡನೇ ಎಮ್ ಎಲ್ ಎ ಹತ್ರ ಹೋಗಿ ಕೇಳಿದ್ದೀವಿ. ಮೂರನೇ ಇಪ್ಪತ್ತಾರನೇ ತಾರೀಕು ಅಲ್ಲಿ ಮತ್ತೆ ಮಾಡಿದ್ದಾರೆ, ಮತ್ತು ಇಪ್ಪತ್ತೇಳನೇ ತಾರೀಕು ಎ ಸಿ ಆಫೀಸ್ ಪಾಲಗೂ ಸಮೇತ ಈ ದೂರು ಕೊಟ್ಟಿದ್ದಾರೆ, ದೂರು ಮಾಡಿದ್ದಾರೆ. ಇವರು ಈ ಜನರಿಗೆ ನ್ಯಾಯ ಕೊಡ್ತಾರಲ್ಲ, ದುಡ್ಡು ಕೊಡ್ತಾರಲ್ಲ, ಇವರು ಗೊಂದಲ ಮಾಡಿ ಸೃಷ್ಟಿ ಮಾಡಿ ಪಕ್ಷಭೇದ ಕಟ್ಟಿ ಜನರ ಬಗ್ಗೆ ಹೋರಾಟ ಮಾಡೋಕ್ಕೆ ನಮಗೆ ಗೊಂದಲ ಆಗಲಿ ಅಂತ ಮಾಡಿರ್ತಕ್ಕಂಥ ಕೆಲಸ ಇದು. ನಾವು ಕಲ್ಮನೆ ಘಟಕದ ಘಟಕದ ವತಿಯಿಂದ ಎಲ್ಲ ಮುಖಂಡರು ಸೇರಿ ನಾನು ಘಟಕದ ಅಧ್ಯಕ್ಷ ಆಗಿ ನೀನು ಯಾಕೆ ಬರಲ್ಲ ಕೇಳಿದಾಗ ಅವರಿಗೊಂದು ದಂಡ ಕೊಟ್ಟಿದ್ದೀನಿ. ನಮ್ಮ ಶಾಸಕರು ತಗೊಂಡೇ ಬರೋ, ನಾನು ಶಾಸಕರ ಹತ್ರ ನ್ಯಾಯ ಕೇಳೇ ಬರೋ, ನಾನು ಅಲ್ಲಿ ಅವ್ರು ಬರದೆ ನಾನು ಬರೋಲ್ಲ ಅಂತೇಳಿ ಇವರಿಗೆ ನಾನು ಕರೆದಾಗ ಉತ್ತರ ಕೊಟ್ಟಿದ್ದೆ. ಹಾಗೆ ಕಡೆಗೆ ಎರಡನೇ ಮತ್ತು ಮೂರನೇ ಹೋದಾಗ ಅವನ್ನೆಲ್ಲ ಬಿಟ್ಬಿಡಿ ಸರ್, ನೀವು ಶಾಸಕರಿದ್ದೀರಿ, ಇದ್ರ ಬಗ್ಗೆ ಪರಿಶೋಧನೆ ಮಾಡಿ ಜನರಿಗೆ ನ್ಯಾಯ ಕೊಡಿಸ್ಬೇಕು, ಜನರಿಗೆ ದುಡ್ಡು ತರಿಸ್ಬೇಕು. ಹೆಂಗಸ್ರ ಮಕ್ಕಳೆಲ್ಲ ಕಟ್ಟಿರ್ತಕ್ಕಂಥ ದುಡ್ಡು ಹಬ್ಬ ಹುಣ್ಣಿಮೆಗೆ ಚೌತಿ ಹಬ್ಬ ಅಂತೂ ದುಡ್ಡು ಬೇಕು ಅಂತೇಳಿ ಮಾಡಿರ್ತಕ್ಕಂಥದ್ದಕ್ಕೆ ಸಮಯ ಕೇಳಿ ನಾವು ಶಾಸಕರ ಹತ್ರ ಹೋಗಿ ಇವರೆಲ್ಲ ಕರ್ಕೊಂಡೋಗಿ ಕೇಳಿದಾಗ ತರ್ಸೋಣ ಮಾಡೋಣ ನಿನ್ನ ಮುಂದೆ ಕೈ ಹಾಕೋಣ ಅಂತ ಶಾಸಕರು ಭರವಸೆ ಕೊಟ್ಟಿದ್ದಾರೆ. ಹಾಗೆ ಮೊನ್ನೆ ಮೊನ್ನೆ ಮತ್ತೆ ಕೇಳಿದಾಗಲೂ ಇಲ್ಲ, ಅವ್ರನ್ನೆಲ್ಲ ಇದು ಮಾಡಿ ಬೇರೆ ಸೆಕ್ರೆಟ್ರಿ ಓಪನ್ ಮಾಡಿ ಇದ್ರ ಬಗ್ಗೆ ಏನು ಅಂತ ನೋಡಿ ಕೂಲಂಕಷ ಮಾಡೋಣ, ಸೇರೋಣ, ಜನರಿಗೆ ನ್ಯಾಯ ಕೊಡ್ಸೋಣ, ಜನರಿಗೆ ದುಡ್ಡು ಕೊಡ್ಸೋಣ, ದುಡ್ಡು ಕಟ್ಟಿದ್ದು ಎಲ್ಲೂ ಮೋಸ ಆಗಬಾರ್ದು, ಎಲ್ಲಿ ಮೋಸ ಆಗಿದೆ ಅಂತಂತ ಕಾರ್ಯದರ್ಶಿನ ಈಗ ಪೊಲೀಸ್ ಕಸ್ಟಡಿಯಲ್ಲಿದ್ದಾನೆ, ಅವರು ಇದರಲ್ಲಿ ಆರಾಮಿಲ್ಲ. ಹಾಗೆ ಅವ್ರು ಬಂದ ತಕ್ಷಣ ಇದ್ರ ಬಗ್ಗೆ ಕೂಲಂಕಷ ಮಾಡಿ ಒಂದು ದಿವಸ ಸಭೆ ಸಮೇತ ಮಾಡೋಣ ಸೊಸೈಟಿ ಬಗ್ಗೆ, ಸೊಸೈಟಿಯಲ್ಲಿ ಇಟ್ಕೊಂಡು ಜನರ ಬಗ್ಗೆ ಅಂತ ಹೇಳಿದ್ದಾರೆ. ಆದರೆ ಈ ಜನ ನಮ್ಮ ಈ ಮುಖಂಡರುಗಳಿಗೆ, ಕಾಂಗ್ರೆಸ್ ಘಟಕದ ಮುಖಂಡರಿಗೆ ಯಾರಿಗೂ ತಿಳಿತಿಲ್ಲ.
ಅವರವರೇ ಯಾರ್ಯಾರನ್ನ ಕರ್ಕೊಂಬಂದು ಗೊಂದಲ ಎಬ್ಬಿಸಿ ಇಷ್ಟು ಅಂಪಾನ ಮಾಡಿ ಜನರಿಗೆ ನ್ಯಾಯ ಕೊಡ್ಸೋಕೆ ಮಾಡಲಿಲ್ಲ. ಅವರು ಜನರಿಗೆ ಅನ್ಯಾಯ ಆಗದ ರೀತಿಯಲ್ಲೇ ಮಾಡಿದ್ದಾರೆ. ಅದಕ್ಕೆ ಅನ್ಯಾಯ ಆಗದ ರೀತಿಯಲ್ಲಿ ನ್ಯಾಯ ಕೊಡಿಸ್ಬೇಕು, ಜನರಿಗೆ ದುಡ್ಡು ಆಗಬೇಕು, ಹೆಂಗಸ್ರ ಮಕ್ಕಳು ಕಟ್ಟಿರ್ತಕ್ಕ ದುಡ್ಡು ಅವ್ರಿಗೆ ಬರಬೇಕು. ಆಮೇಲೆ ಸೊಸೈಟಿಲೂ ಡಿಪಾಸಿಟ್ ಕಟ್ಟಿರ್ತಕ್ಕಂಥ ದುಡ್ಡು ಯಾರ್ಯಾರು ಅಂತ ಅವರಿಗೂ ಬರಬೇಕು, ಹೊಸ ಸಾಲನೂ ಕೊಡಬೇಕು. ಇದ್ರ ಬಗ್ಗೆ ಮತ್ತೆ ಎರಡೆರಡು ಡಬಲ್ ಆಗಿದೆ ಅಂತ ಮಾಹಿತಿ ಕೊಡ್ತಾಯಿದ್ದಾರೆ. ನಮ್ಗೆ ಸಂಪೂರ್ಣ ಮಾಹಿತಿ ಇಲ್ಲ ಅದ್ರ ಬಗ್ಗೆ. ಅದು ಸಿಕ್ಕಿದ್ರೆ ಅದಕ್ಕೂ ಒಂದು ನ್ಯಾಯ ಸಿಕ್ಕಬೇಕು ಅಂತ ಹೋರಾಟ ಮಾಡೋದಕ್ಕೆ ನಾನೊಬ್ಬ ಪಂಚಾಯತಿಯ ಮಾಜಿ ಅಧ್ಯಕ್ಷ ಆಗಿ ಹಾಗೆ ಘಟಕದ ಅಧ್ಯಕ್ಷ ಆಗಿ ಇದ್ರ ಬಗ್ಗೆ ಜನರಲ್ಲಿ ಮನವರಿಕೆ ಮಾಡಿ ಕೈ ಮುಗಿದು ಹೇಗೆ ಕೇಳಿನೋ ಇದ್ರ ಬಗ್ಗೆ ನಿಮಗೆ ಕೇಳ್ತೀನಿ. ಶಾಸಕರಲ್ಲೂ ಮನವಿ ಮಾಡಿದ್ದೀನಿ. ಖಂಡಿತ ನನಗೆ ಅದರ ಬಗ್ಗೆ ಜನರಿಗೆ ಕೊಡ್ಸೋಕ್ಕೆ ವಿಶ್ವಾಸ ಇದೆ, ಕೊಡ್ತಾರೆ ಅನ್ನೋ ಭರವಸೆ ಇದೆ. ಸ್ವಲ್ಪ ದಿವಸದಲ್ಲಿ ಇದ್ರ ಬಗ್ಗೆ ಬಗೆಹರಿಸ್ಕೊಡೋಣ ಅಂತೇಳಿ ಇದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ.
ಸಹಕಾರ ಸಂಘದ ಬಗ್ಗೆ ನಿನ್ನೆ ಹೊಸ ಕಾರ್ಯದರ್ಶಿ ನೇಮಕ ಆದ ಹೊತ್ತಿನಲ್ಲಿ ಗ್ರಾಮಸ್ಥರು ಸಹಿ ಬೇಕು ಅಂತೇಳಿ ನನ್ನ, ನಾಗರಾಜ ಮತ್ತು ಮಂಜಣ್ಣ ಇವ್ರನ್ನೆಲ್ಲ ಕರೆ ಮಾಡಿದರು. ಸಹಿ ಹಾಕಿದ್ದೀವಿ. ಆವಾಗ ಗ್ರಾಮಾಂತರ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆದ ಮಹಾಬಲೇಶ್ವರ್ ಅವರು ನಮಗೆ ತುಂಬ ಭರವಸೆ ಕೊಟ್ಟಿದ್ದಾರೆ. ಇಲ್ಲಿವರೆಗೆ ತಾಳ್ಮೆ ಮಾಡಿದಿರಿ, ಇನ್ನೂ ತಾಳ್ಮೆಯಲ್ಲಿರಿ, ನೀವು ನ್ಯಾಯ ಕೊಟ್ಟೇ ಕೊಡ್ತೀವಿ ಅಂತ ಹೇಳಿ ಒಂದು ಭರವಸೆ ಕೊಟ್ಟಿದ್ದಾರೆ. ಆದರೆ ನಾವು ಇದರಲ್ಲಿ ಶೀಘ್ರ ತನಿಖೆ ಮಾಡಿ ನಮಗೆ ಯಾರಿಂದ ಮೋಸ ಆಗಿದೆ ಅದನ್ನು ನಮಗೆ ತಿಳಿಸ್ಲೇಬೇಕು ಅಂತ ಬೇಡಿಕೆ ಇಟ್ಟಿದ್ವಿ. ಇವತ್ತಿನವರೆಗೂ ಮೇಘರಾಜ ನಮಗೆ ಕಾರ್ಯದರ್ಶಿನ ಇವತ್ತಿನವರೆಗೂ ನಮ್ಗೆ ಯಾರಿಗೂ ತೋರಿಸಲೇ ಇಲ್ಲ. ಯಾವ ಆಸ್ಪತ್ರೆ ಇದ್ದಾರೆ ಅಂತ ಸುಳ್ಳು ಹೇಳ್ತಾರೋ ಮಾಡ್ತಾರೋ ನಮ್ಗೆ ಗೊತ್ತಿಲ್ಲ. ಯಾವ ಆಸ್ಪತ್ರೆ ಕೇಳಿದ್ರು ಸುಳ್ಳು ಅಂತ ಹೇಳ್ತಾ ಇದ್ದಾರೆ. ಅವ್ನು ಎಲ್ಲಿದ್ದಾರೆ ಅಂತ ಇವತ್ತಿಗೂ ಗೊತ್ತಿಲ್ಲ. ಆರೋಗ್ಯದ ಬಗ್ಗೆನೇ ಹೇಳ್ತಾ ಇದ್ದಾರೆ. ಅವನು ಬಂದಂಕ ನಮ್ಗೆ ಯಾವ ಪರಿಹಾರವೂ ಸಿಗೋದಿಲ್ಲ ಅಂತ ನನ್ನ ಅನಿಸಿಕೆ. ಅವನ್ನ ಸೂಕ್ತಾಗಿ ತನಿಖೆ ಮಾಡಿ ಈ ಹಣ ಲೂಟಿ ಹೊಡೆದವರು ಯಾರು ಅನ್ನೋದು ನಾವು ಪ್ರತ್ಯಕ್ಷ ಸಾಕ್ಷಿ ಮೇಘರಾಜನ್ನ ಕರ್ಕೊಬಂದು ಅವ್ರು ಹೇಳಿಸ್ಬೇಕು. ಈ ವಿಚಾರದಲ್ಲಿ ನಮ್ಮ ಶಾಸಕರಾದ ಗೋಪಾಲಕೃಷ್ಣ ಅವರಿಗೆ ನಾವು ಮನವಿ ಮಾಡ್ತೀವಿ. ಇದನ್ನ ಸೂಕ್ತ ಇದನ್ನು ನನ್ನ ನಮ್ಮ ಮಾತನ್ನು ಗಮನಕ್ಕೆ ತಗೊಂಡು ಇದರಲ್ಲಿ ನ್ಯಾಯ ಕೊಡಿಸ್ಬೇಕು ಬೇಳೂರು ಗೋಪಾಲಕೃಷ್ಣ ಅವರು, ಆರ್ ಎಂ ಮಂಜುನಾಥಗೌಡರು ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ.